ನಾವು ಒಡಿ ಬಡಿ ಏನೋ ಕಪಾಲಕ್ಕೆ ಹೊಡೀರಿ ಅಂತ ಏನೋ ಒಂದು ನಾಡು ಭಾಷೆಯಲ್ಲಿ ಮಾತಾಡಿರ್ಬೋದು ಅಷ್ಟೇ, ಅದೇನು ದೊಡ್ಡದಲ್ಲ.
ಸಚಿವರ ಹೊತ್ತಿಗೆ
ಏನು ತಂಗಡಿ ಲೀಡ್ರ್ ಮಾಡ್ತಾಯಿದ್ದಾರೆ, ಮಾಡಲಿ, ಪರವಾಗಿಲ್ಲ.
ಸರ್, ಗ್ರಾಮಾಂತರದಲ್ಲಿ ಹೇಗಿದೆ ಸರ್?
ಹಾಂ
ಗ್ರಾಮಾಂತರದಲ್ಲಿ ಯಾವ ರೀತಿ ಇದೆ?
ನೋಡಿ ಅಪ್ಪ, ನಾನು ರಾಜ್ಯ ಮಾತಾಡ್ತೀನಿ. ನಾವು ಗ್ರಾಮಾಂತರದಲ್ಲಿ ನಾನು ಏನು ಇಲ್ಲದೆ ಹೋದಾಗ ಜನ ಡಿ ಕೆ ಸುರೇಶ್ ಅವ್ರನ್ನ ದೇವೇಗೌಡರ ಸೊಸೆ ಮೇಲೆ ಒಂದೇ ಕ್ಯಾಂಡಿಡೇಟ್ ಇದ್ದಾಗ ಆವತ್ತು ಇದೇ ಪರಿಸ್ಥಿತಿ ಇತ್ತು. ಆದರೆ ಆವತ್ತಿಗೂ ಇವತ್ತಿಗೂ ಇನ್ನೂ ಭಾಳ ವ್ಯತ್ಯಾಸ ಇದೆ. ಇದೇ ಸಿದ್ದರಾಮಯ್ಯನವ್ರ ಸರ್ಕಾರನೇ ಇತ್ತು. ಆವತ್ತಿನ ಶಕ್ತಿಗೂ ಇವತ್ತು ಮಾಡಿದಂಥ ಸೇವೆಗೂ ಸುರೇಶ್ ಮಾಡಿದಂಥ ಸೇವೆಗೂ, ಸುರೇಶು ಪ್ರತಿ ಪಂಚಾಯತಿ ಮೆಂಬರ್ ಇದ್ದಂಗೆ, ಎಂ ಪಿ ಅಂದರೆ ಮಂಡಲ ಪಂಚಾಯತಿ ಮೆಂಬರ್ ಇದ್ದಂಗೆ, ಪ್ರತಿ ಮನೆಗೂ ಗೊತ್ತು. ಸೊ ಜನ ತೀರ್ಮಾನ ಮಾಡ್ತಾರೆ.
ಸರ್, ಮೈತ್ರಿಲೆಲ್ಲ ಒಂದು ಕಡೆ ಗೊಂದಲ ಆಗಿದೆಯಾ ಅಂತ ಸರ್?
ಅವ್ರ ಪಾರ್ಟಿ ವಿಚಾರ
ಅಂದರೆ ಸಾರ್ವಜನಿಕವಾಗಿ ಚರ್ಚೆ ಆಗ್ತದೆ ಸರ್ ಹಾಗಾಗಿ.
ನಾನೀಗ ಮಾತಾಡೋದ್ರಲ್ಲಿ ಪ್ರಶ್ನೆ ಇಲ್ಲ, ಅದು ಅವ್ರವ್ರ ಆಯ್ಕೆ. ಮಂಡ್ಯ ಯಾರು ಮಾಡಲಿ, ಬೆಂಗಳೂರು ಗ್ರಾಮಾಂತರ ಮಾಡಲಿ, ಚಿಕ್ಕಬಳ್ಳಾಪುರ ಮಾಡಲಿ, ಬೆಂಗಳೂರು ನಗರದಲ್ಲಾರು ಮಾಡಲಿ, ಎಲ್ಲಿ ಬೇಕಾದ್ರೂ ಅವರು ಹಾಸನದಾರು ನಿಂತ್ಕೊಳ್ಳಿ. ಅವ್ರಿಗೆ ಎಲ್ಲೆಲ್ಲಿ ಅನುಕೂಲ ಇದೆಯೋ ಅವ್ರಿಗೆ ಎಲ್ಲೆಲ್ಲಿ ಅನುಕೂಲ ಇರ್ತದೋ ಅವ್ರ ಪಾರ್ಟಿಯವರು ಎರಡು ಪಾರ್ಟಿ ಸೇರಿ ತೀರ್ಮಾನ ಮಾಡಿದ್ದಾರೆ, ಅವ್ರು ಮಾಡ್ಕೊಳ್ಳಿ. ಈಗ ಯಾಕೆ ನಾವು ಮಾತಾಡೋಕ್ಕೆ ಹೋಗೋಣ? ಅದು ಅವ್ರು ಆಯ್ಕೆ ಮಾಡಾದ್ಮೇಲೆ ಜನರ ಮುಂದೆ ಹೋಗಿ ಏನು ಭಾವನೆ ವ್ಯಕ್ತಪಡಿಸ್ತಾರೆ, ಯಾವ ರೀತಿ ಜನರ ಮೇಲೆ ಮೊದಲಿಂದ ನಾವೆಲ್ಲ ನಡ್ಕೊಂಡು ಬಂದಿರ್ತೀವಿ, ಅದ್ರ ಮೇಲೆ ಜನ ತೀರ್ಮಾನ ಮಾಡ್ತಾರೆ.